Hi hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ ನೋಡೋಣ. ಫಸ್ಟ್ ಡಿಸೈನ್ ಇಲ್ಲಿ ನೋಡ್ತಾ ಇರೋದು ಸ್ಟಾರ್ ಶೇಪ್ ಅಲ್ಲಿ ಇರುವಂತಹ ಇಯರಿಂಗ್ಸ್. ಮಧ್ಯ ವೈಟ್ ಹಾಗೇನೆ ಗ್ರೀನ್ ಸ್ಟೋನ್ಸ್ ಅನ್ನ ಬಳಸಿದ್ದಾರೆ. ಲೈಟ್ ವೇಟ್ ಡಿಸೈನು, ಕಿಡ್ಸ್ಗೂ ಕೂಡ ಯೂಸ್ ಮಾಡಬಹುದು. ಕೇವಲ ಎರಡು ಗ್ರಾಮ್ಗೆಲ್ಲ ಈ ತರ ಡಿಸೈನ್ಸ್ ನ ಮಾಡಿಸ್ಕೋಬಹುದು. ಇದು ಪ್ಲೇನ್ ಗೋಲ್ಡ್ ಬಾಲ್ಸ್ ಅಲ್ಲಿ ಮಾಡಿರುವಂತಹ ಇಯರಿಂಗ್ಸ್. ಇದಕ್ಕೆ ಎರಡು ರೀತಿಯ ಹ್ಯಾಂಗಿಂಗ್ಸ್ ಅನ್ನ ಕೊಟ್ಟಿದ್ದಾರೆ. ಒಂದು ಗೆಜ್ಜೆ ಟೈಪ್ ಅಲ್ಲಿ ಬರುತ್ತೆ, ಹಾಗೇನೆ ಮತ್ತೊಂದು ಜುಮ್ಕಾ ಶೇಪ್ ಅಲ್ಲಿ ಇರುವಂತದ್ದು. ಇದರ ವೆಯ್ಟ್ ತ್ರೀ ಗ್ರಾಮ್ಸ್ ಇದೆ. ಇದು ಹವಳ ಜೇಡ ಅಂಡ್ ಪರ್ಲ್ ಅಲ್ಲಿ ಮಾಡಿರೋ ಸ್ಟಡ್ ಟೈಪ್ ಇಯರಿಂಗ್ಸ್. ಈ ಮೂರು ಕಾಂಬಿನೇಷನ್ ಇರುವಂತಹ ಓಲೆ ಕೂಡ ಇದೆ. ಹಾಗೇನೆ ಬ್ಲಾಕ್ ಬೀಡ್ಸ್ ಅಲ್ಲಿ ಕೂಡ ನೀವು ಡಿಸೈನ್ ನ ನೋಡಬಹುದು. ಓಲೆ ಡಿಸೈನ್ ಸೇಮ್ ಬರುತ್ತೆ, ಸುತ್ತ ಇರುವಂತಹ ಬೀಡ್ಸ್ ಡಿಫ್ರೆಂಟ್ ಇರುವಂತದ್ದು. ಇದರ ವೆಯ್ಟ್ ಜಸ್ಟ್ ತ್ರೀ ಗ್ರಾಮ್ಸ್ ಇದೆ ಅಷ್ಟೇನೆ. ಮತ್ತೊಂದು ಸ್ಟಡ್ ಟೈಪ್ ಇಯರಿಂಗ್ಸ್ ನೋಡ್ತಾ ಇದ್ದೀರಾ. ಓಲೆ ಮಧ್ಯ ಫ್ಲವರ್ ಪ್ಯಾಟರ್ನ್ ಡಿಸೈನ್ ಬರುತ್ತೆ. ಇದಕ್ಕೆ ರೂಬಿ ಸ್ಟೋನ್ಸ್ ಅನ್ನ ಬಳಸಿದ್ದಾರೆ. ಓಲೆ ಸುತ್ತ ಸ್ಮಾಲ್ ಮ್ಯಾಂಗೋ ಶೇಪ್ ಡಿಸೈನ್ ಅನ್ನ ಮಾಡಿದ್ದಾರೆ. ಇದರ total net weight five grams. ನೀವಿಲ್ಲಿ ನೋಡ್ತಾ ಇರೋದು ಲಕ್ಷ್ಮಿ ಡಿಸೈನ್ ಇಯರಿಂಗ್ಸ್. ಮಧ್ಯೆ ಇರುವಂತದ್ದು ಸಿಂಗಲ್ ರೂಬಿ ಸ್ಟೋನ್ ಅನ್ನ ಬಳಸಿ ಮಾಡಿದರೆ. ನೋಡೋಕೆ ತುಂಬಾನೇ ಚೆನ್ನಾಗಿದೆ ಡಿಸೈನು. ಲೇಟೆಸ್ಟ್ ಆಗಿ ಬಂದಿರುವಂತಹ ಹೊಸ ಕಲೆಕ್ಷನ್ಸ್ ಇದು. ಕೇವಲ ಎರಡೂವರೆ ಗ್ರಾಮ್ಗೆಲ್ಲ ಈ ತರ ಸುಂದರವಾದ ಓಲೆಗಳನ್ನ ಮಾಡಿಸ್ಕೋಬಹುದು. ನೆಕ್ಸ್ಟ್ ಡಿಸೈನು ಚಾಂದ್ಬಾಲಿ ಇಯರಿಂಗ್ಸ್. ಓಲೆ ಬಂದು ಲೀಫ್ ಡಿಸೈನ್ ಅಲ್ಲಿ ಬರುತ್ತೆ. ಹಾಗೇನೆ ಬಾಲಿನಲ್ಲಿ ಫ್ಲವರ್ ಡಿಸೈನ್ ಅನ್ನ ಮಾಡಿದ್ದಾರೆ. ಇದರಲ್ಲಿ ರೆಡ್, ಗ್ರೀನ್ ಹಾಗೇನೆ ಪಿಂಕ್ ಸ್ಟೋನ್ಸ್ ಅನ್ನ ಬಳಸಿದ್ದಾರೆ. ಓಲೆ ವೇಟ್ ನೋಡೋದಾದ್ರೆ ಏಳು ಗ್ರಾಮ್ ಇನ್ನೂರ ಹನ್ನೊಂದು ಮಿಲಿ ಇದೆ. ಲಕ್ಷ್ಮಿ ಹಾಗೇನೆ ಪಿಕಾಕ್ ಡಿಸೈನ್ ಇಲ್ಲದೆ ಇರುವಂತಹ ಚಾಂದ್ಬಾಲಿ ಇಯರಿಂಗ್ಸ್ ನೋಡ್ತಾ ಇದ್ದೀರಾ ಅಂದ್ರೆ ಈ ತರ ಡಿಸೈನ್ಸ್ ನ ನೀವು ಮಾಡಿಸ್ಕೋಬಹುದು. ಹಾಗೆ ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಡ್ರಾಪ್ ಮಾಡೆಲ್ ಇಯರಿಂಗ್ಸ್. ಓಲಿನಲ್ಲಿ ಎರಡು ಸೈಡ್ ಪಿಕಾಕ್ ಡಿಸೈನ್ ಬರುತ್ತೆ. ಕೆಳಗಡೆ ಗೋಲ್ಡ್ ಡ್ರಾಪ್ಸ್ ಅಲ್ಲಿ ಹ್ಯಾಂಗಿಂಗ್ಸ್ ಅನ್ನ ಕೊಟ್ಟಿರುವಂತದ್ದು. ಓಲೆ ಮಧ್ಯ ಸ್ಟೋನ್ ವರ್ಕ್ ಕೂಡ ಬರುತ್ತೆ. ಇದರ ನೆಟ್ ವೇಟ್ ಬಂದು ನಾಲ್ಕು ಗ್ರಾಮ್ ಒಂಬೈನೂರ ಎಂಬತ್ತು ಮಿಲಿ ಇದೆ. Beautiful ಆಗಿರೋ ಬೆಳ್ಳಿ ಮೋಡ ಜುಮ್ಕಾ ಡಿಸೈನು ಎಲ್ರಿಗೂ ಇಷ್ಟ ಆಗುವಂತಹ ಜುಮ್ಕಾ ಅಂತಾನೆ ಹೇಳ್ಬೋದು. ಇದರಲ್ಲಿ ರೆಡ್ ಸ್ಟೋನ್ ಹಾಗೇನೆ ಪರ್ಲ್ ಕಾಂಬಿನೇಷನ್ ಬರುತ್ತೆ. ಎಲ್ಲಾ ರೀತಿಯ ಮುತ್ತಿನ ನೆಕ್ಲೆಸ್ ಹಾಗೇನೆ ಹಾರಗಳಿಗೆ ಮ್ಯಾಚ್ ಆಗುವಂತಹ ಓಲೆ. ಇದರ total net weight ten grams ಆಗುತ್ತೆ. ಮುಂದಿನ design peacock and Lakshmi combination ಅಲ್ಲಿ ಸ್ಮಾಲ್ ಜುಮ್ಕಾ ಡಿಸೈನು. ಜುಮ್ಕಾ ಕೆಳಗೆ ಗೋಲ್ಡ್ ಬಾಲ್ಸ್ ಅಲ್ಲಿ ಹ್ಯಾಂಗಿಂಗ್ಸ್ ಅನ್ನ ಕೊಟ್ಟಿರುವಂತದ್ದು. ಈ ಒಂದು ಓಲೆ ಬರೀ ನಾಲ್ಕು ಗ್ರಾಮ್ ಅಲ್ಲಿ ಮಾಡಿರೋದು. ಸೊ ನೀವೇನಾದ್ರೂ ಲೈಟ್ ವೇಟ್ ಅಲ್ಲಿ ಗ್ರ್ಯಾಂಡ್ ಲುಕ್ ಅನ್ನ ಕೊಡುವಂತಹ ಜುಮ್ಕಾ ಡಿಸೈನ್ ನೋಡ್ತಾ ಇದ್ದೀರಾ ಅಂದ್ರೆ ಈ ರೀತಿಯ ಡಿಸೈನ್ಸ್ ಅನ್ನ ಮಾಡಿಸ್ಕೋಬಹುದು. ಸೇಮ್ ಕಾಂಬಿನೇಷನ್ ಅಲ್ಲೇ ಚಾಂದ್ಬಾಲಿ ಇಯರಿಂಗ್ಸ್ ನ ತೋರಿಸ್ತಾ ಇದ್ದೀನಿ. ನೋಡೋಕೆ ಇದು ಟೆನ್ ಗ್ರಾಮ್ಸ್ ತರ ಕಾಣುತ್ತೆ, ಬಟ್ ಇದು ಕೇವಲ ನಾಲ್ಕು ಗ್ರಾಮ್ ಏಳ್ನೂರು ಮಿಲಿ ಇದೆ ಅಷ್ಟೇನೆ. ನೆಕ್ಸ್ಟ್ ಬಂದು ಫ್ಯಾನ್ಸಿ ಡಿಸೈನ್ ಹ್ಯಾಂಗಿಂಗ್ಸು. ಡಿಫ್ರೆಂಟ್ ಡಿಸೈನ್ಗಳಲ್ಲಿ ಮಾಡಿರುವಂತಹ ಫೈವ್ ಪೇರ್ ಆಫ್ ಇಯರಿಂಗ್ಸ್ ನ ನೀವಿಲ್ಲಿ ನೋಡಬಹುದು. ಓಲಿನಲ್ಲಿ ಫ್ಲವರ್ ಅಂಡ್ ಲೀಫ್ ಡಿಸೈನ್ ಹಾಗೆಯೇ ಹಾರ್ಟ್ ಶೇಪ್ ಅಲ್ಲಿ ಕೂಡ ಡಿಸೈನ್ಸ್ ಅನ್ನ ಮಾಡಿದರೆ ಫ್ಯಾನ್ಸಿ ಲುಕ್ ಅನ್ನ ಕೊಡುತ್ತೆ. ಡೈಲಿ ವೇರ್, ಆಫೀಸ್ ವೇರ್ ಗಳಿಗೆ ಸೂಟಬಲ್ ಆಗುವಂತಹ ಡಿಸೈನು. ಜಸ್ಟ್ ಟೂ ಗ್ರಾಮ್ಸ್ಗೆಲ್ಲ ಈ ರೀತಿಯ ಫ್ಯಾನ್ಸಿ ಡಿಸೈನ್ ಓಲೆಗಳು ಸಿಗುತ್ತೆ.
ಇವತ್ತಿನ ವಿಡಿಯೋನಲ್ಲಿ ತೋರಿಸಿರುವಂತಹ ಇಯರಿಂಗ್ಸ್ ಡಿಸೈನ್ಸ್ ಎಲ್ಲವೂ ಕೂಡ ಲಲಿತ್ ಜ್ಯುವೆಲರ್ಸ್ ಮಂಡ್ಯ ಶಾಪಿಂದ ತೋರಿಸಿರೋದು. ಈ ಒಂದು ಓಲೆಗಳಲ್ಲಿ ನಿಮ್ಗೆ ಯಾವ್ದಾದ್ರು ಡಿಸೈನ್ಸ್ ಇಷ್ಟ ಆಗಿದ್ರೆ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು. All over India shipping facility ಕೂಡ ಅವೈಲಬಲ್ ಇದೆ. ಹೆಚ್ಚಿನ ಡೀಟೇಲ್ಸ್ಗಾಗಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆ್ಯಪ್ ಮಾಡಿ. ಹೋಪ್ ನಿಮಗೆ ಇವತ್ತಿನ ಇಯರಿಂಗ್ಸ್ ಕಲೆಕ್ಷನ್ ಇಷ್ಟ ಆಯಿತು ಅನ್ಕೊಂತೀನಿ. ಇದೇ ತರ ಹೊಸ ಕಲೆಕ್ಷನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.